ವೀಕ್ಷಕರಿಗೆಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಅಶ್ವಿನಿ ಸತೀಶ್. ಇವತ್ತು ಶಿವರಾತ್ರಿ ಹಬ್ಬ. ಇವತ್ತು ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಹಾಗೆ ನನ್ನ ಎಲ್ಲ ಪ್ರೀತಿಯ ವೀಕ್ಷಕರಿಗೆಲ್ರಿಗೂ ಶಿವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಹಾಗೆ ನನ್ನ ಫ್ಯಾಮಿಲಿನೂ ಕೂಡ ತೋರಿಸ್ತೀನಿ. ಇವತ್ತು ಸಂಜೆ ಬಂದು ತುಂಬ ಲೇಟಾಗೆ ನಾನು ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಬೆಳಗ್ಗೆಯಿಂದ ಸ್ವಲ್ಪ ಸುಸ್ತಿತ್ತು, ಸೊ ಹಾಗಾಗಿ ಸ್ವಲ್ಪ ರೆಸ್ಟ್ ಮಾಡಿದ್ವಿ. ಏನಂದರೆ ಬೆಳಗ್ಗೆನೇ ಪೂಜೆ ಮಾಡ್ತಿದ್ದೆ, ಬಟ್ ಈ ಸರಿ ಏನಾಯಿತು ಅಂದರೆ ಗೊತ್ತಲ್ಲ, ಹೆಣ್ಮಕ್ಳು ಪರ್ಸ್ನಲ್ ಪ್ರಾಬ್ಲಮ್ ಇರುತ್ತಲ್ಲ, ಸೊ ಆ ಕಾರಣಕ್ಕೋಸ್ಕರ ಸ್ವಲ್ಪ ವೆಯ್ಟ್ ಮಾಡ್ತಾಯಿದ್ದೆ. ಬಟ್ ಇವಾಗ ಸ್ನಾನ ಮಾಡ್ಕೊಂಡು ಬಂದಿದ್ದೀನಿ. ಬಟ್ ದೇವ್ರ ಸಾಮಾನು ಎಲ್ಲನೂ ಇವತ್ತೇ ನಾನು ತೊಳಿಬೇಕು. ಬೆಳಗ್ಗೆಯಿಂದ ಆಲ್ಮೋಸ್ಟ್ ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಬಟ್ ಇವಾಗ ದೇವ್ರ ಸಾಮಾನು ತೊಳೆಯೋದಕ್ಕೆ ಅಂತ ಹೇಳಿ ಹೋಗಿ ತಲೆಗೆ ಸ್ನಾನ ಮಾಡಿಕೊಂಡು ಹಾಗೆ ರೆಡಿ ಆಗಿದ್ದೀನಿ. ಒಟ್ಟಿಗೆ ರೆಡಿ ಆಗಿಬಿಡೋಣ ಅಂತ ಅಂದ್ಕೊಂಡು ರೆಡಿಯಾಗಿ ವಿಡಿಯೋ ಮಾಡ್ತಾಯಿದ್ದೀನಿ. ಹಾಗೆ ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಿರ ನೋಡ್ತಾಯಿದ್ದೀರಾ, ಪ್ಲೀಸ್ ಬೇಗ ಬೇಗ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನನಗೂ ಕೂಡ ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ. ಹಾಗೆ ಬರ್ಡೇ ಶಾಪಿಂಗ್ ಹೋಗಿದ್ದೆ, ಆ ಡ್ರೆಸ್ನೆಲ್ಲ ನಾನು ನಿಮಗೆ ತೋರಿಸಿರ್ಲಿಲ್ಲ, ಅದನ್ನು ಕೂಡ ತೋರಿಸ್ತೀನಿ ಇವತ್ತು. ಸ್ವಲ್ಪ ಟೈಮ್ ಮಾಡಿಕೊಂಡು ಸಂಜೆ ನೈಟ್ ಹಂಗೆ ನಾನು ತೋರಿಸ್ತೀನಿ. ಹಾಗೆ ಗೊತ್ತಲ್ಲ, ಮಾಮೂಲಿ ಇವತ್ತು ಶಿವರಾತ್ರಿ ಹಬ್ಬ ಅಂದರೆ ಎಲ್ಲರೂ ಕೂಡ ಒಂದು ಶಿವನ ಟೆಂಪಲ್ಗೆ ಹೋಗಿ ಬರ್ತಾರೆ. ಸೊ ಹಾಗಾಗಿ ನಾವು ಹೋಗಬೇಕು. ಮನೇಲಿ ಪೂಜೆ ಎಲ್ಲ ಮುಗಿಸ್ಕೊಂಡು ಹೊರಡ್ತೀನಿ. ಇನ್ನೂ ದೇವ್ರ ಸಾಮಾನೆಲ್ಲ ತೊಳೆದಿಲ್ಲ, ಈಗ ದೇವ್ರ ಸಾಮಾನು ತೊಳೆದು ಹೂವು ಎಲ್ಲ ಇಟ್ಟು ಪೂಜೆ ಎಲ್ಲ ಮಾಡಿ ನಂತರ ನಾನು ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೆ ಸಿಗ್ತೀನಿ. ಮತ್ತು ನನ್ನ ಮಗ್ಳಿಗೆ ಡ್ಯಾನ್ಸ್ ಕ್ಲಾಸ್ ಇದೆ. ಈಗ ಸದ್ಯಕ್ಕೆ ನಾನು ಕರ್ಕೊಂಡು ಹೋಗಲ್ಲ, ನಮ್ಮ ಮನೆಯವ್ರು ಇದ್ದಾರೆ, ಇವತ್ತು ರಜಾ ಅಲ್ವಾ. ಸೊ ಹಾಗಾಗಿ ನಮ್ಮ ಮನೆಯವರೇ ಕರ್ಕೊಂಡು ಹೋಗ್ತಾರೆ ಇವತ್ತು ಡ್ಯಾನ್ಸ್ ಕ್ಲಾಸ್ಗೆ. ಇಲ್ಲಾಂದರೆ ಅದು 1.5 ಕಿಲೋಮೀಟ್ರ್ 2 ಕಿಲೋಮೀಟ್ರ್ ನಡ್ಕೊಂಡು ಹೋಗಬೇಕಾಗಿತ್ತು ಡ್ಯಾನ್ಸ್ ಕ್ಲಾಸ್ಗೆ. ಇವತ್ತು ಅದೊಂದು ತಲೆನೋವು ತಪ್ಪಿತು. ಮತ್ತು ನೀವೆಲ್ಲರೂ ಹೇಗೆ ಹಬ್ಬನ ಆಚರಣೆ ಮಾಡಿದ್ರಿ ಅಂತ ನನಗೆ ತಿಳಿಸಿ, ಸರಿನಾ? ಹಾಗೆ ಕಮೆಂಟ್ ಮಾಡಿ. ಮತ್ತು ಬನ್ನಿ, ಇವಾಗ ತಡ ಮಾಡೋದು ಬೇಡ, ಬೇಗ ಬೇಗ ದೇವ್ರ ಸಾಮಾನೆಲ್ಲ ತೊಳೆದು ದೇವ್ರ ಪೂಜೆಗೆಲ್ಲ ರೆಡಿ ಮಾಡ್ಕೊತೀನಿ. ಆದಷ್ಟು ಸಿಂಪಲ್ಲಾಗೆ ಇವತ್ತು ಪೂಜೆನ ಮಾಡಿಬಿಡ್ತೀನಿ. ಹಾಗೆ ಆಗಲೇ ಹೇಳ್ದಂಗೆ ಬಟ್ಟೆನೂ ಕೂಡ ನಾನು ತೋರಿಸ್ತೀನಿ. ಬರ್ಡೇ ಡ್ರೆಸ್ ಮಾತ್ರ ತೋರಿಸೋದಿಲ್ಲ, ಗೌನು, ಬಟ್ ಬೇರೆ ಬಟ್ಟೆಗಳನ್ನ ನಾನು ತೋರಿಸ್ತೀನಿ. ಓಕೆನಾ? ಬನ್ನಿ, ತಡ ಮಾಡೋದು ಬೇಡ, ಇವತ್ತಿನ ವ್ಲಾಗ್ನ ನಾವು ಶುರು ಮಾಡೋಣ. ಓಕೆ, ಡ್ರೆಸ್ಸು ಇದು ಬಂದ್ಬಿಟ್ಟು ನನ್ನ ಹಸ್ಬೆಂಡು ವ್ಯಾಲೆಂಟೈನ್ಸ್ ಡೇಗೆ ನನಗೆ ಗಿಫ್ಟ್ ಕೊಟ್ಟಿದ್ದು. ಇದು ತೊಗೊಂಡಿದ್ದೆ, ಬಟ್ ತೋರಿಸಿರ್ಲಿಲ್ಲ. ಇವತ್ತು ಇದನ್ನೇ ವೇರ್ ಮಾಡ್ಕೊಂಡಿದ್ದೀನಿ. ಬಟ್ ನೆಕ್ಸ್ಟ್ ಬಂದ್ಬಿಟ್ಟು ನನ್ನ ಮಗಳು ತೊಗೊಂಡಿರೋದು ಅವತ್ತು ಶಾಪಿಂಗ್ ಮಾಡಿದಾಗ ಇದು ಒಂದು ಡ್ರೆಸ್ ತೊಗೊಂಡ್ಲು. ಈ ಥರ ಇದೆ. ಬ್ಲ್ಯಾಕ್ ತೊಗೋಬೇಡ ಅಂದರು ಅವಳಿಗೆ ಬ್ಲ್ಯಾಕ್ ಇಷ್ಟ, ತೊಗೊಂಡಿದ್ದಾಳೆ. ಇದು ಒಂದು ಈ ಥರ ಇದೆ. ಇದು ಈ ರೀತಿ ಬರುತ್ತೆ. ಮತ್ತು ಇದು ಮೊದಲೇ ಹೇಳ್ದಾಗೆ ಇದು ಒಂದು ಈ ರೀತಿ ಬರುತ್ತೆ. ಇದು ಒಂದು ಔಟ್ಫಿಟ್ಟು. Then next ಇದು ಒಂದು ಡ್ರೆಸ್ ಬಂದ್ಬಿಟ್ಟು ಯಾವಾಗಲೋ ಒಂದ್ಸರಿ ತೊಗೊಂಡಿದ್ದೆ, ಬಟ್ ಇದನ್ನು ಕೂಡ ವೇರ್ ಮಾಡಿಲ್ಲ. ಅವಳಿಗೆ ನೋಡೋಣ, ಆದರೆ ಬರ್ಡೇ ದಿನ ಬೆಳಿಗ್ಗೆ ಹಾಕ್ಕೊತಾಳೆ, ಇಲ್ಲಾಂದರೆ ಹಬ್ಬಕ್ಕೆ, ಯುಗಾದಿ ಹಬ್ಬಕ್ಕೆ ಹಾಕ್ಕೊಳ್ಳಿ ಅಂತ ಹೇಳಿಬಿಟ್ಟು ಮತ್ತೆ ಶಾಪಿಂಗ್ ಎಲ್ಲ ಬೇಡ ಅಂತ ಹೇಳಿ ಇದು ಒಂದು ಡ್ರೆಸ್ಸು. ಇದಕ್ಕೊಂದು ಕೋಟ್ ಕೂಡ ಬಂದಿದೆ. ಈ ರೀತಿಯಾಗಿದೆ. ಇದು ಒಂದು ಸೆಟ್. ಹಾಗೆ ಇದು ಒಂದು ಡ್ರೆಸ್ ಆ್ಯಕ್ಚುಲಿ ನನ್ನ ಮಗಳಿಗೆ ಅಂತ ತಗೊಂಡಿದ್ದು, ಬಟ್ ನನಗೇನೆ ಕರೆಕ್ಟಾಗಿ ಆಗ್ತಿದೆ ನೋಡಿ. ಇದು ಒನ್ ಪೀಸ್ ಡ್ರೆಸ್ಸು, ಚೆನ್ನಾಗಿದೆ. ನೋಡೋಣ, ಅವಳಿಗೂ ಸ್ವಲ್ಪ ಇಲ್ಲಿ ಸ್ವಲ್ಪ ಇಲ್ಲಿ ಸ್ಟಿಚ್ ಮಾಡಿಸಿದ್ರೆ ಅವಳಿಗಾಗುತ್ತೆ. ನಾನು ಹಾಕ್ಕೋಬಹುದು, ಬಟ್ ಇನ್ನೂ ಡಿಸೈಡ್ ಮಾಡಿಲ್ಲ ಅವಳು ಇಟ್ಕೊತಾಳ ಇಲ್ಲ ನಾನು ಇಟ್ಕೊಳ್ಳೋದ ಅಂತ. ಇದಿಷ್ಟು ನಮ್ಮ ಶಾಪಿಂಗು. ಬಟ್ ಈ ಡ್ರೆಸ್ ಬಂದು ಯಾವಾಗೋ ಶಾಪಿಂಗ್ ಮಾಡಿ ಇಟ್ಟಿದ್ದೆ, ಬಟ್ ಅದನ್ನು ತೋರಿಸಿರ್ಲಿಲ್ಲ. ಇದೆರಡು ಡ್ರೆಸ್ ಬಂದು ಮೊನ್ನೆ ಶಾಪಿಂಗ್ ಮಾಡಿರೋದು. ಮತ್ತು ಇದ್ರ ಜೊತೆ ಬಂದು ಒಂದು ಬರ್ಡೇ ಗೌನ್ ಕೂಡ ಶಾಪಿಂಗ್ ಮಾಡಿದ್ದೀನಿ. ಇದಿಷ್ಟು ನಮ್ಮ ಶಾಪಿಂಗ್, ಓಕೆನಾ?
ನಾವೆಲ್ಲರೂ ಹೆಣ್ಣನ್ನು ಭೂಮಿಗೆ ಹೋಲಿಸ್ತೀವಿ. ಭೂಮಿ ಹೇಗೆ ಸಹನಾಮೂರ್ತಿನೋ ಹಾಗೆ ಹೆಣ್ಣು ಕೂಡ ಸಹನಾಮೂರ್ತಿ. ಹೆತ್ತವರಿಗೆ ಮಗಳಾಗಿ, ಅಕ್ಕರೆಯ ಸಹೋದರಿಯಾಗಿ, ಪತಿಗೆ ಮಡದಿಯಾಗಿ, ಮಕ್ಕಳಿಗೆ ತಾಯಾಗಿ, ಆತ್ಮೀಯ ಸ್ನೇಹಿತೆಯಾಗಿ ಈ ರೀತಿ ಪಾತ್ರಗಳನ್ನ ನಿರ್ವಹಿಸೋ ಒಂದು ಹೆಣ್ಣಿಗೆ ನಾವು ಒಂದು ಗೆರೆ ಎಳೆದು ನೀನಿಷ್ಟೇ, ನಿನ್ನ ಜೀವನ ಇದರಲ್ಲೇ ನಡೆಸಬೇಕು ಅಂತ ಹೇಳೋದು ಎಷ್ಟರ ಮಟ್ಟಿಗೆ ಸರಿ? ಅವಳಿಗೂ ಆಸೆ ಕನಸುಗಳು ಇರುತ್ತೆ ಅಲ್ವಾ? ತನ್ನ ಜೀವನನ ಹೀಗೆ ನಡೆಸಬೇಕು ಅನ್ನೋ ಆಸೆ ಅವಳಿಗೂ ಇರುತ್ತೆ. ಹೀಗಿರುವಾಗ ನಾವು ಅವಳ ಆಸೆ ಕನಸಿಗೆ ಕಡಿವಾಣ ಹಾಕೋದು ಎಷ್ಟು ಮಟ್ಟಿಗೆ ಸರಿ? ಅವಳ ಸಾಮರ್ಥ್ಯ ಎಷ್ಟು ಅಂತ ನಾವು ಹೇಗೆ ತಿಳ್ಕೊಳ್ಳೋದು ಅಂದರೆ, ಅವಳು ಮನೆ ಹೊರಗೂ ಮನೆ ಒಳಗೂ ಕೂಡ ದುಡಿಯುವ ಎಲ್ಲ ಬದುಕಿನ ಆಧಾರ ಸ್ತಂಭ ಮತ್ತು ಸಾಮರ್ಥ್ಯವುಳ್ಳವಳು ಅನ್ನೋದನ್ನು ನಾವು ತಿಳ್ಕೋಬೇಕು. ಈ ದಿನ ವಿಶ್ವ ಮಹಿಳಾ ದಿನಾಚರಣೆ. ನಿಮ್ಮೆಲ್ರಿಗೂ ಕೂಡ ವಿಶ್ವ ಮಹಿಳಾ ದಿನಾಚರಣೆಯ ಶುಭಾಶಯಗಳು. ಈಗ ನೋಡ್ತಾ ಇದ್ದೀರಲ್ಲ, ನಾನು ಪೂಜೆಗೆ ಎಲ್ಲನೂ ಕೂಡ ಇಲ್ಲಿ ನಾನು ರೆಡಿ ಮಾಡ್ಕೊತಾ ಇದ್ದೀನಿ. ಹಾಗೆ ತುಂಬ ಲೇಟಾಗೋಗಿತ್ತು ಇವತ್ತು ಪೂಜೆ ಮಾಡೋದು, ಬಟ್ ಏನೂ ಮಾಡೋದಕ್ಕಾಗಲ್ಲ, ಕೆಲವೊಂದು ಸರಿ ಈ ರೀತಿಯಾಗಿ ಆಗುತ್ತೆ ಅಂತ ಅಂದ್ಕೊಂಡು ನಾನು ನಮ್ಮ ಮನೆಯವ್ರ ಜೊತೆ ಹಾಗೆ ಮಾತಾಡಿಕೊಂಡು ಇಲ್ಲಿ ಪೂಜೆಗೆ ಎಲ್ಲನೂ ಕೂಡ ಇಲ್ಲಿ ರೆಡಿ ಮಾಡ್ಕೊತಾ ಇದ್ದೀನಿ. ಹಾಗೆ ಈಗ ಇಟ್ಟಿರೋದು ಸರಿನಾ, ಎಲ್ಲ ಕಡೆ ಹೂವು ಮೂಡಿಸಿದ್ದೀನಾ ಅಂತ ನಾನು ನಮ್ಮ ಮನೆಯವ್ರನ್ನ ಕೇಳ್ತಾ ಇದ್ದೀನಿ. ನಮ್ಮ ಮನೇಲಿ ನಮ್ಮ ಮನೆಯವರು ಕೂಡ ಪೂಜೆ ಮಾಡ್ತಾರೆ, ಹಾಗೆ ನಾನು ಕೂಡ ಪೂಜೆ ಮಾಡ್ತೀನಿ. ಯಾವಾಗ್ಲೂ ನಾನು ದೇವ್ರ ಸಾಮಾನೆಲ್ಲ ತೊಳ್ಕೊಟ್ರೆ ಆಲ್ಮೋಸ್ಟ್ ನಮ್ಮ ಮನೆಯವರೇ ಪೂಜೆ ಎಲ್ಲ ಮಾಡ್ತಾರೆ. ಅವ್ರಿಗೂ ಪೂಜೆ ಮಾಡೋದಂದರೆ ತುಂಬ ಇಷ್ಟ. ನನ್ನ ಮಗಳು ಸ್ವಲ್ಪ ಕಡಿಮೆನೇ ಪೂಜೆ ಎಲ್ಲ ಮಾಡೋದು ಈ ನಡುವೆ ಸ್ವಲ್ಪ, ಬಟ್ ಮೊದಲೆಲ್ಲ ಅವಳು ಸ್ವಲ್ಪ ಪೂಜೆ ಎಲ್ಲ ಮಾಡ್ತಾಯಿದ್ಲು. ಈಗ ಸ್ವಲ್ಪ ಅವಳು ಅಷ್ಟು ಫ್ರೀ ಇರೋದಿಲ್ಲ, ಹಾಗಾಗಿ ಅವಳು ಪೂಜೆ ಮಾಡೋದಕ್ಕೆ ಅವಳಿಗೆ ಟೈಮ್ ಸಾಕಾಗೋದಿಲ್ಲ. ಬಟ್ ನಮ್ಮನೆಯವರು ಯಾವಾಗಲೂ ಶುಕ್ರವಾರ ಮಂಗಳವಾರ ಬೆಳಗ್ಗೆ ಹೊತ್ತು ಪೂಜೆ ನಮ್ಮ ಮನೆಯವರೇ ಮಾಡ್ತಾರೆ. ಸಂಜೆ ಹೊತ್ತು ಮಾತ್ರ ನಾನಿಲ್ಲಿ ಪೂಜೆನ ಮಾಡ್ತಾಯಿದ್ದೀನಿ. ಹಾಗೇ ಬಿಲ್ಪತ್ರೆನೂ ಕೂಡ ತೊಗೊಬಂದಿದ್ದೆ, ಅದನ್ನು ಕೂಡ ಇಲ್ಲಿ ಲಿಂಗಕ್ಕೆ ಎಲ್ಲದಕ್ಕೂ ಇಟ್ಟು ನಾನು ಇಲ್ಲಿ ಅಲಂಕಾರ ಮಾಡ್ತಾಯಿದ್ದೀನಿ. ಇನ್ನು ಈಗ ಬಂದು ಎಲ್ಲ ಆಲ್ಮೋಸ್ಟ್ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಇನ್ನು ದೇವ್ರ ದೀಪನ ಹಚ್ಚಿ ಪೂಜೆ ಮಾಡೋದಷ್ಟೇ.
ಶುಭಂ ಕರೋತಿ ಕಲ್ಯಾಣಂ ಆರೋಗ್ಯಂ ಧನಸಂಪದಂ ಶತ್ರುಬುದ್ಧಿ ವಿನಾಶಾಯ ದೀಪಜ್ಯೋತಿರ್ನಮೋಸ್ತುತೆ.
ಮೊದಲಿಗೆ ಇಲ್ಲಿ ದೀಪನ ಹಚ್ಕೊಂಡು ನಂತರ ನಾನು ಇಲ್ಲಿ ಗಂಗಾಜಲನ ಒಂದು ಹೂವಿಂದ ಎಲ್ಲ ಕಡೆಯೂ ಪ್ರೋಕ್ಷಣೆ ಮಾಡಿ ಇಡೀ ಮನೆಗೂ ಪ್ರೋಕ್ಷಣೆ ಮಾಡಿರ್ತೀವಿ. ನಂತರ ನಾನಿಲ್ಲಿ ಅರಿಶಿನ ಕುಂಕುಮ ಇಟ್ಟು ಪೂಜೆನ ಶುರು ಮಾಡಿದ್ದೀನಿ. ಈಗ ಗಂಧದ ಕಡ್ಡಿ ಹಚ್ಕೊಂಡು ಹಣ್ಣುಗಳನ್ನ ಎಲ್ಲನೂ ಕೂಡ ಇಲ್ಲಿ ನಾವು ಜೋಡಿಸ್ಕೊಂಡಿದ್ದೀವಲ್ಲ, ತೆಂಗಿನಕಾಯಿ ಎಲ್ಲ ಒಡೆದು ನಾವಿಲ್ಲಿ ಪೂಜೆ ಎಲ್ಲ ಮಾಡ್ಕೊಳ್ಳೋದು. ಇಲ್ಲಿ ತೆಂಗಿನಕಾಯಿನ ಒಡೆದು ದೇವ್ರ ಮುಂದೆ ಇಟ್ಟೇ ಇಲ್ಲ, ಹಾಗೆ ಪೂಜೆ ಮಾಡಿಬಿಟ್ಟಿದ್ದೀನಿ. ಆಮೇಲೆ ನೆನಪಾಯಿತು ಅಡುಗೆ ಮನೆಯಲ್ಲೇ ತೆಂಗಿನಕಾಯಿ ಒಡೆದಿಟ್ಬಿಟ್ಟಿದ್ದೀನಿ ಅಂತ. ಒಂದೊಂದು ಸರಿ ಗಾಬರಿಗೆ ಈ ರೀತಿ ಆಗುತ್ತೆ, ಏನು ಮಾಡೋದಕ್ಕಾಗಲ್ಲ. ತುಂಬ ಟೈಮ್ ಆಗೋಗಿತ್ತು, ಆಲ್ಮೋಸ್ಟ್ 7:30 ಆಗೋಗಿತ್ತು.
ಈಗ ತಾನೇ ನೋಡಿದ್ರಲ್ಲ, ಪೂಜೆ ಎಲ್ಲ ಆಯಿತು. ಟೈಮ್ ಬಂದು ತುಂಬ ಟೈಮ್ ಆಗಿದೆ, ನೋಡ್ತಿದ್ದೀರಾ, ಇನ್ನೇನು 8 ಗಂಟೆ ಆಗ್ತಿದೆ. ಈಗ ದೇವಸ್ಥಾನಕ್ಕೆ ಹೋಗಿ ಬಂದುಬಿಡೋಣ ಅಂತ ಹೇಳ್ಬಿಟ್ಟು ಹೊರಡ್ತಾ ಇದ್ದೀವಿ. ಹಾಗೆ ನಮ್ಮ ಕುಟುಂಬದ ಕಡೆಯಿಂದ ನಿಮ್ಮೆಲ್ರಿಗೂ ಕೂಡ ವಿಶ್ ಮಾಡೋಣ ಅಂತ ಹೇಳಿ ನಮ್ಮ ಮನೆಯವ್ರನ್ನೂ ಮತ್ತು ನನ್ನ ಮಗಳನ್ನೂ ಕರ್ಕೊಬಂದು ನಿಲ್ಲಿಸ್ಕೊಂಡಿದ್ದೀನಿ. ವಿಶ್ ಮಾಡೋಣ? ಹಾಂ, ವಿಶ್ ಮಾಡಿ.
ಎಲ್ಲರಿಗೂ ಶಿವರಾತ್ರಿ ಹಬ್ಬದ ಆರ್ಥಿಕ ಶುಭಾಶಯಗಳು.
ಎಲ್ಲರಿಗೂ ಶಿವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು.
ಮತ್ತು ಇವಾಗ ದೇವಸ್ಥಾನದ ಹತ್ರ ಹೋಗ್ಬಿಟ್ಟು, ಹೋದ ವರ್ಷ ಹೋಗಿದ್ವಿ ಅಲ್ವಾ, ಅದೇ ದೇವಸ್ಥಾನಕ್ಕೆ ಹೋಗೋದು ನಾವು. ಪ್ರತಿ ವರ್ಷವೂ ಆ ದೇವಸ್ಥಾನಕ್ಕೆ ಹೋಗ್ತೀವಿ, ಎಷ್ಟೇ ದೂರ ಇದ್ದರೂ ಏನೋ ಗೊತ್ತಿಲ್ಲ, ಆ ದೇವಸ್ಥಾನ ನಮಗೆ ಸ್ವಲ್ಪ ಒಂದು ಕನೆಕ್ಟ್ ಥರ. ಇಲ್ಲಿರ್ಬೋದು. ಮತ್ತು ನಾವು ಬೆಂಗಳೂರಲ್ಲಿ ಒಂದು ಕಡೆ ಇದ್ವಿ, ಅಲ್ಲೂ ಅಷ್ಟೇ ಒಂದು ದೇವಸ್ಥಾನ ಇಟ್ಕೊಂಡಿರ್ತೀವಿ. ಪ್ರತಿ ಒಂದೊಂದು ಹಬ್ಬಕ್ಕೂ ಎಲ್ಲಾದರೂ ಒಂದೊಂದು ದೇವಸ್ಥಾನ ಇಟ್ಕೊಂಡಿರ್ತೀವಿ. ಆ ದೇವಸ್ಥಾನಕ್ಕೆ ಹೋಗಿ ನಾವು ಹಬ್ಬನ ಆಚರಣೆ ಮಾಡ್ಕೊಂಡು ಬರ್ತೀವಿ. ಸೊ ಈ ವರ್ಷವೂ ಅಷ್ಟೇ, ಹೋದ ವರ್ಷ ಹೋಗಿದ್ವಲ್ಲ ಅದೇ ದೇವಸ್ಥಾನಕ್ಕೆ ಹೋಗಿ ಬರ್ತೀವಿ. ಆದರೆ ಕೆಲವೊಂದು ವೀಡಿಯೋನ ನಾನು ಅಲ್ಲೂ ಕ್ಲಿಪ್ಪಿಂಗ್ನ ಶೇರ್ ಮಾಡ್ತೀನಿ.
ನೋಡ್ತಾ ಇದ್ದೀರಲ್ಲ, ಈಗ ನಾವು ದೇವಸ್ಥಾನದ ಹತ್ರ ಬಂದ್ವಿ. ತುಂಬ ರಶ್ ಇತ್ತು. ಹೋದ ವರ್ಷನಾದರೂ ಸ್ವಲ್ಪ ಪರವಾಗಿಲ್ಲ, ಈ ವರ್ಷ ಅಂತೂ ನಿಜವಾಗ್ಲೂ ಕಾಲಿಡೋದಕ್ಕೆ ಕೂಡ ಜಾಗ ಇರಲಿಲ್ಲ, ಅಷ್ಟು ರಶ್ ಇತ್ತು. ಹಾಗೆ ಹೋದ ವರ್ಷ ದೇವಸ್ಥಾನದ ಆವರಣದಲ್ಲೇ ಪ್ರೋಗ್ರಾಮ್ನ ಇಟ್ಕೊಂಡಿದ್ರು. ಬಟ್ ಈ ವರ್ಷ ದೇವಸ್ಥಾನದ ಮುಂಭಾಗ ಈ ಪ್ರೋಗ್ರಾಮ್ ನಡೀತಾ ಇತ್ತು. ನಾವು ಒಂದು ಸ್ವಲ್ಪ ಹೊತ್ತು ನೋಡಿಕೊಂಡು ನಂತರ ನಾವು ಏನು ಮಾಡಿದ್ವಿ, ದೇವ್ರ ದರ್ಶನ ಮಾಡಿಕೊಂಡು ಇಲ್ಲಿ ಪ್ರಸಾದ ತಗೊಳ್ಳೋದಕ್ಕೆ ಅಂತ ಬಂದಿದ್ದೀನಿ. ದೇವ್ರ ದರ್ಶನ ಮಾಡಬೇಕಾದ್ರೆ ತುಂಬ ರಶ್ ಇತ್ತು. ಅಲ್ಲಿ ಮೊಬೈಲ್ ತೆಗೆದು ವೀಡಿಯೋ ಮಾಡೋ ಅಷ್ಟು ಪೇಷನ್ಸ್ ಇರಲಿಲ್ಲ, ಹಾಗಾಗಿ ನಾನು ಅಲ್ಲಿ ವೀಡಿಯೋ ಮಾಡಲಿಲ್ಲ. ನಂತರ ನಾನಿಲ್ಲಿ ಪ್ರಸಾದ ತಗೊಂಡು ತಿಂದ್ಕೊಂಡು ಮತ್ತು ನಾವು ಇಲ್ಲಿ ಇನ್ನೊಂದು ದೇವಸ್ಥಾನಕ್ಕೆ ಬಂದಿದ್ದೀವಿ. ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ಇವತ್ತಿನ ವ್ಲಾಗ್ ಇಷ್ಟೇ. ನಿಮಗೇನಾದರೂ ಈ ವ್ಲಾಗ್ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದೇ ಒಂದು ಲೈಕ್ ಮಾಡಿ. ಲೈಕ್ ಮಾಡ್ತೀರಾ ಅಲ್ವಾ? ನಂತರ ನಾವಿಲ್ಲಿ ಜ್ಯೂಸ್ ಕುಡ್ಕೊಂಡು ಮನೆಗೆ ಬಂದ್ವಿ. Thank you.